ಆನೇಕಲ್ನಲ್ಲಿ ನಕಲಿ ವಕೀಲನನ್ನ ವಕೀಲರೇ ಪತ್ತೆ ಹಚ್ಚಿದ್ದಾರೆ. ಬೆಂಗಳೂರು ಹೊರವಲಯದ ಆನೇಕಲ್ನಲ್ಲಿ ನಕಲಿ ವಕೀಲ ಇದು. ಕೋಟ್ ಧರಿಸಿ ಆತ ವಕೀಲನಂತೆ ಕೋರ್ಟ್ಗೆ ಬರ್ತಾ ಇದ್ದ. ಕೋರ್ಟ್ನಲ್ಲೂ ಕಕ್ಷಿದಾರನ ಪರ ವಾದವನ್ನ ಮಾಡಿದ್ದಂತೆ ಈ ಆರೋಪಿ ವಾಮನ್ ವರ್ತನೆಗೆ ಅನುಮಾನಗೊಂಡು ವಕೀಲರು ಆತನನ್ನ ವಿಚಾರಿಸ್ತಾರೆ. ಸುಳ್ಳು ಹೇಳಿ ಸಿಕ್ಕಿ ಬಿದ್ದಿದ್ದಾನೆ ಈಗ ನಕಲಿ ವಕೀಲ ವಾಮನ್. ನಕಲಿ ವಕೀಲ ವಾಮನ್ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ನಾನು ಗ್ಲೋಬಲ್ ಕಾನೂನು ಕಾಲೇಜಿನಲ್ಲಿ ಎರಡನೇ ವರ್ಷದ ವಿದ್ಯಾರ್ಥಿ ಅಂತ ಹೇಳಿ ವಾಮನ್ ಹೇಳಿಕೊಂಡಿದ್ದಂತೆ. ವಾಮನ್ ಈ ಹಿಂದೆ ಯಾವುದೋ ಒಂದು ಪ್ರಕರಣದ ಒಂದರಲ್ಲಿ ಮಾಧ್ಯಮಗಳಲ್ಲಿ ತಾನು ವಕೀಲನಂತೆ ಬಿಂಬಿಸಿಕೊಂಡಿದ್ದ. ಟಿವಿ ಮಾಧ್ಯಮಗಳಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡಿ ಜನರಿಗೆ ಮೋಸವನ್ನ ಮಾಡ್ತಾ ಇದ್ದ ಈ ನಕಲಿ ವಕೀಲ ವಾಮನ್ Anekal ಕೋರ್ಟ್ನಲ್ಲಿ ತಾನು ಲೋಕಾಯುಕ್ತ ವಕೀಲ ಅಂತ ಹೇಳಿ ಬಿಂಬಿಸಿಕೊಂಡು ಜನಕ್ಕೆ ಮೋಸವನ್ನ ಮಾಡ್ತಾ ಇದ್ದ. ನೀವೇನು ಮೊದಲನೆಯ ಫೋಟೋದಲ್ಲಿ ಗಮನಿಸ್ತಾ ಇದ್ದೀರಾ, ಆತನೇ ನಕಲಿ ವಕೀಲ. ಬೆಂಗಳೂರು ಹೊರೆಯದ ಹೊರವಲಯದ ಆನೇಕಲ್ನಲ್ಲಿ ಅಂದ್ರೆ ವಕೀಲರೇ ಸದ್ಯ ಆತನನ್ನ ಪತ್ತೆ ಹಚ್ಚಿದ್ದಾರೆ. ಇದರಿಂದ ಪವಿತ್ರವಾದಂತಹ ವಕೀಲ ವೃಂದಕ್ಕೆ ಕಳಂಕ ಅಂತ ಹೇಳಿ ಎಫ್ಐಆರ್ ನಲ್ಲಿಯೂ ಕೂಡ ಉಲ್ಲೇಖವನ್ನ ಮಾಡಲಾಗಿದೆ. Anekal ಪೊಲೀಸ್ ಠಾಣೆಯಲ್ಲಿ ಸದ್ಯ ಈ ಒಂದು ಪ್ರಕರಣ ದಾಖಲಾಗಿದೆ. ಅಂದ್ರೆ ಟಿವಿ ಮಾಧ್ಯಮಗಳಲ್ಲಿ ಬೇರೆ ಬೇರೆ ರೀತಿಯಾದಂತಹ ಆರೋಪಗಳನ್ನ ಮಾಡಿ ಜನರಿಗೆ ಈ ಮೊದಲು ಕೂಡ ಈತ ಮೋಸವನ್ನ ಮಾಡಿದ್ದ. ಅದಾದ ನಂತರದಲ್ಲಿ ಸುಳ್ಳು ಹೇಳಿ ಇದೀಗ ನಕಲಿ ವಕೀಲ ವಾಮನ್, ಈತನ ಹೆಸರು ವಾಮನ್ ಅಂತ ಹೇಳಿ ಆತ ಈಗ ಸಿಕ್ಕಿ ಬಿದ್ದಿದ್ದಾನೆ.